ಇವಕ್ಕೆ ನಾವು ಸಮಸ್ಯೆ ಕಂಡು ಹಿಡಿಬೇಕು. 6,000 ಆನೆನ ನಾವು ಅಂತ ಆಲೋಚನೆ ಇಟ್ಕೋಬೇಕು. ಎಸ್, ನಾನು ಅಲ್ಲಿಗೆ ಬರ್ತೇನೆ. ಸಕಲೇಶ್ಪುರ ಹಾಸನ ಜಿಲ್ಲೆ ಒಳಗಡೆ, ಇಲ್ಲಿ ಒಂದ್ ಕಡೆ ಹಾಸನ ಜಿಲ್ಲೆ ನನಗೆ ಹೆಚ್ಚು ಅನುಭವ ಇರುವಂತ ಜಾಗ. ಹಾಸನ ಜಿಲ್ಲೆ ಒಳಗಡೆ ಒಂದೇ ಕಡೆ 80ರಿಂದ 90 ಆನೆಗಳು ಬಂದು ಸೇರ್ಕೊಂಡಿದ್ದಾವೆ. ಅದು ಸಕಲೇಶ್ಪುರ, ಆಲೂರು, ಬೇಲೂರು ವ್ಯಾಪ್ತಿಯೊಳಗಡೆ ಸಂದರ್ಭ ಬಂದಾಗ ಮೂಡಿಗೆರೆಗೆ ಬರ್ತವೆ. ಈ 80-90 ಆನೆಗಳು ನೀವು ಇವತ್ತು ತಗೊಂಡೋಗಿ ಕಾಡಿಗೆ ಬಿಟ್ಟು ಕಾಡೊಳಗೆ ಏನ್ ಕೊಟ್ಟರು ತಿನ್ನಲ್ಲ. ಕಾರಣ ಅವಕ್ಕೆ ರಾಗಿ, ಕಬ್ಬು, ಜೋಳ, ನಮ್ಮ ಬಗನೆ, ಹಲಸಿನಹಣ್ಣು, ಇತರೆ ಅದ್ರ ಜೊತೆಗೆ ನೀವು ಹೇಳಿದ್ರಲ್ಲ ಮಡ್ಡಿಗಳು ಅವು ಇವು ಅಂತ, ಬಟ್ಟಿ ಶರಾಯಿ ಇದ್ದಾಗ ಶರಾಯಿನೂ ಕುಡಿದು ಅಭ್ಯಾಸ ಇರ್ತಕ್ಕಂಥ ಆನೆಗಳು. ನ್ಯಾಯಬೆಲೆ ಅಂಗಡಿಗೆ ನುಗ್ಗಿ ನ್ಯಾಯಬೆಲೆ ಅಂಗಡಿ ಅಕ್ಕಿನ ಹೊರಗಡೆ ತಗೊಳ್ತವೆ, ತಿಂತವೆ. ಅಂದಮೇಲೆ ಅವು ನಮ್ಮ ಪ್ರೋಟೀನ್ ಫುಡ್ಗಳಿಗೆ ಅವು ಹೊಂದ್ಕೊಂಡು ಆ ಆನೆಗಳಿವೆ. ಅವು ಯಾವುದೇ ಕಾರಣಕ್ಕೆ ಆಚೆಗೆ ಹೋಗಲ್ಲ. ಎಲ್ಲಿದೆ ಅವು ನೋಡಿ, ಬೆಳಗುಡು ನಿಮ್ಗೆ ಒಂದು ಉದಾಹರಣೆ ಹೇಳ್ತೇನೆ. ಹೇಮಾವತಿ ನದಿಯಿಂದ ಪೂರ್ವಕ್ಕೆ ಅವು ಬಂದಿದ್ದಾವೆ. ಸುಮಾರು 300 ಹಳ್ಳಿಗಳಲ್ಲಿ ಅವಿದ್ದಾವೆ. 250 ಹಳ್ಳಿಗಳು ಅವು ಕಾರ್ಯಕ್ಷೇತ್ರ. ಮೊದಲು ನಾಗಾವರದಲ್ಲಿದ್ದು ಹೇಮಾವತಿಯ ಹಿನ್ನೀರಿನಲ್ಲಿ, ಅಲ್ಲಿಂದ ಬಂದವು ಮತ್ತೆ ವಾಪಸ್ ಬೆಳಗುಡಿಗೆ ಬಂದು, ಯಾವಾಗ ಕೊರೋನಾ ಬಂತು ಆವಾಗ ರಸ್ತೆಗಳು ಬಂದಾದವು, ರಸ್ತೆಯನ್ನು ದಾಟಿ ಈಚೆ ಕಡೆಗೆ ಬಿಕ್ಕೋಡು ಬಂದು ಈಗ ಕೂತಿದ್ದಾವೆ. ಅರೆಹಳ್ಳಿ ಬಿಕ್ಕೋಡು ಭಾಗದಲ್ಲಿ ಕೂತಿದ್ದಾವೆ. ಬಯಲು ಜಾಗ, ಪ್ರೋಟೀನ್ ಫುಡ್ ಇರೋ ಜಾಗದಲ್ಲಿ ಕೂತಿದ್ದಾವೆ. ನಾನು ನಿಮ್ಗೆ ಕೇಳ್ತೀನಿ ಕಾಫಿ ಬೋರ್ಡ್ ಅಧ್ಯಕ್ಷರೇ, ಈ 300 ಆನೆಗಳನ್ನ ನೀವು ಟಾರ್ಗೆಟ್ ಮಾಡಿ 6,000 ಆನೆ ತಲೆಯಲ್ಲಿ ಇಟ್ಕೋಬೇಡಿ. ಈ 300 ಆನೆನ ಏನ್ ಮಾಡ್ತೀರಾ ನೀವು? ಯಾವುದೇ ಕಾರಣಕ್ಕೆ ನೀವು ನಾವು ಹಿಡಿತಾರ ಆನೆ ಯಾವುದು ಸಾಹೇಬ್ರೆ? ಟಸ್ಕರ್ಗಳನ್ನ ಹಿಡಿತೀವಿ, ಯಾವ ತೊಂದರೆ ಕೊಡ್ತಾವೆ ಆನೆಗಳನ್ನ ಹಿಡಿತೀವಿ, ತಗೊಂಡೋಗಿ ಎಲ್ಲಿ ಬಿಡ್ತೀವಿ? ಒಂದು 500 ಕಿಲೋಮೀಟರ್ ಆಚೆ ಬಿಡ್ತೀವಿ. ಆನೆಗೆ ಗೊತ್ತಿದೆ ತನ್ನ ಜಾಗಕ್ಕೆ ವಾಪಸ್ ಬರೋದು ಹೇಗೆ ಅಂತ ಬರುತ್ತೆ, ಮತ್ತೆ ತೊಂದರೆ ಕೊಡುತ್ತೆ. ಹೆಣ್ಣಾನೆಗಳನ್ನ ಕುಟುಂಬನ ನಾವು ಆಚೆಗೆ ಹಾಕಲ್ಲ. ಎಲ್ಲಿವರೆಗೆ ಕುಟುಂಬ ಸಮೇತ ನಾವು ಆಚೆಗೆ ಹಾಕಲ್ವೋ ಅಲ್ಲಿ ತನಕ ಆನೆಗಳ ಸಮಸ್ಯೆ ಬಗೆಹರಿಯಲ್ಲ. ನಾನ್ ಕೇಳ್ತಾ ಇರೋದು ಕರ್ನಾಟಕದಲ್ಲಿ 250ರಿಂದ 300 ಆನೆ ಇಲ್ಲೂ ಸೇರ್ಕೊಂಡಂಗೆ, ಈ ಊರು ಸೇರ್ಕೊಂಡಂಗೆ, ಚಿಕ್ಕಮಗಳೂರು ಜಿಲ್ಲೆ ಇರಬಹುದು, ಕೊಡಗಿರಬಹುದು, ಹಾಸನ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಈ ಭಾಗದಲ್ಲಿ ಇರ್ತಕ್ಕಂಥ ಆನೆಗಳನ್ನ ನೀವು ಸ್ಥಳಾಂತರ ಮಾಡಿ. ಎಲ್ಲಿಗೆ ಮಾಡಿ? ಎಲ್ಲೋ ತಗೊಂಡೋಗಿ ಬಿಡೋದಲ್ಲ. ಈಗ ನಾನು ಬರ್ತೇನೆ. ಬಹುಶಃ ನಾನು ಇತ್ತೀಚೆಗೆ ಕೇರಳಕ್ಕೆ ಕೊಲಂಬೋಕ್ಕೆ ಹೋಗಿದ್ದೆ, ನಾನು ಶ್ರೀಲಂಕಾಕ್ಕೆ ಹೋಗಿದ್ದೆ. 2006 ಮತ್ತು 7ರಲ್ಲಿ. ಇವತ್ತು ನನಗೆ ಭಾರಿ ಖುಷಿ ಅಂದ್ರೆ ಕೇಂದ್ರದ ಮಂತ್ರಿ ಬರ್ತಾ ಇದ್ದಾರೆ. ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಜೊತೆ ನಾನು ಶಾಸಕನಾಗಿ ಕೆಲಸ ಮಾಡಿದೆ. ಇದೇ ಸಮಸ್ಯೆನ ಹೌಸಲ್ಲಿ ಗಲಾಟೆ ಮಾಡಿದ್ವಿ, ಸತ್ಯಾಗ್ರಹ ಮಾಡಿದ್ವಿ. ಆಗ ಒಂದು ಜಾಮದಾರ್ ಕಮಿಟಿನ ಮಾಡಿದ್ವಿ. ಆ ಜಾಮದಾರ್ ಕಮಿಟಿ ಒಳಗಡೆ ಒಂದು ನಿರ್ಣಯಕ್ಕೆ ನಾವು ಬಂದಿದ್ವಿ. ಏನಂದ್ರೆ ಆನೆಗಳನ್ನ ಸ್ಥಳಾಂತರ ಮಾಡಕ್ ಸಾಧ್ಯ ಇಲ್ಲ, ಆನೆಗಳನ್ನ ಒಂದ್ ಕಡೆ ಎಲ್ಲಾರು ಒಂದ್ ಕಡೆ ಸಾಕುವಂತ ಕೆಲಸ ಮಾಡಬೇಕು. ಏನು ನೀವು ಖರ್ಚು ಮಾಡ್ತೀರಿ ಸತ್ತಾಗ ಕೊಡೋ ದುಡ್ಡು ಅಥವಾ ಬೆಳೆ ಪರಿಹಾರವನ್ನು ಕೊಡಬೇಡ್ರಿ. ಅದರ ಬದಲಾಗಿ ಆನೆಗಳನ್ನ ಒಂದ್ ಕಡೆ ನಾವೆಲ್ಲಾದ್ರೂ ಶೇಖರಣೆ ಮಾಡಿ ಇಟ್ಟು ಆ ಜಾಗದಲ್ಲಿ ಅವಕ್ಕೆ ಅನ್ನ, ನೀರು, ಆಹಾರಗಳನ್ನು ಕೊಟ್ಟು ಅಲ್ಲಿ ಸಾಕಿ ಅದನ್ನ ಪ್ರವಾಸೋದ್ಯಮಕ್ಕೆ ಲಿಂಕ್ ಮಾಡಿದ್ರೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಅವತ್ತು ತೀರ್ಮಾನನೂ ಕೂಡ ಆಗಿತ್ತು. ಅಂದಿನ ಸರ್ಕಾರ ಹೋಯ್ತು, ಅಂದಿನ ಮುಖ್ಯಮಂತ್ರಿ ಹೋದ್ರು, MLA ಹೋದ್ರು, ಮತ್ತೆ ಬಂದವರು ಅದನ್ನ ಕಂಟಿನ್ಯೂ ಮಾಡಲಿಲ್ಲ. ನಾನೇ ಕೇಳ್ತಾ ಇದ್ದೀನಿ ವರ್ಮಾ ಅವರೇ, ನೋಡಿ, ಇದು ಶ್ರೀಲಂಕಾದಲ್ಲಿ ನಾನು ಹೋಗಿ ತೆಗೆದುಕೊಂಡು ಬಂದಂತ ಚಿತ್ರಗಳು. ಇದು ಪಿನ್ನವೇಲ್ ಅಂತಕ್ಕಂಥ ಜಾಗ. 1975ರಲ್ಲಿ ಈ ಕ್ಯಾಂಪ್ ಅನ್ನು ಮಾಡ್ತಾರೆ. ಈ ಕ್ಯಾಂಪು 75ರಲ್ಲಿ ಮಾಡಿರೋದು. ಅವರ ಆಲೋಚನೆ ಯೋಜನೆಗಳು ಇವತ್ತಿಗೆ ಪ್ರಸ್ತುತ ಅಲ್ದಲ್ಲೇ ಇರಬಹುದು, ಸ್ವಲ್ಪ ಇನ್ನೂ ಕೂಡ ಅದನ್ನ ಅಡಿಷನ್ ಆಡ್ ಮಾಡ್ಬೇಕಾಗುತ್ತೆ. ಅದು ಬರೀ 65, 25, 26 ಹೆಕ್ಟೇರ್ ಇದೆ, ಅಂದ್ರೆ ಸುಮಾರು 60 ಎಕರೆ. ನಾನು ಹೇಳ್ತೇನೆ, 60 ಎಕರೆ ಜಾಗ ಈಗ ಸಾಕಾಗಲ್ಲ. 100 ಎಕರೆನೋ, 200 ಎಕರೆನೋ, 300 ಎಕರೆ. ಸರ್ಕಾರ ಇವತ್ತು ದುರ್ಬಲ ಆಗಿಲ್ಲ. ಯಾವ್ದಾರ ನದಿ ಭಾಗದಲ್ಲಿ ಮಾಡಿ. ಈ ಯಾವ ಪುಂಡಾನೆ, ಈ 300 ಆನೆ ಇದೆಯಲ್ಲ, ನಮ್ಮ 300 ಆನೆಗಳನ್ನ ನೀವು ಅಲ್ಲಿಗೆ ಸ್ಥಳಾಂತರ ಮಾಡಿ ಇಡ್ರಿ, ಅವಕ್ಕೆ ಟ್ರೈನಿಂಗ್ ಕೊಡ್ರಿ, ಫುಡ್ ಹಾಕ್ರಿ. ಬರೀ ಹೆಣ್ಣಾನೆ ಅಂತ ಹೇಳಿ, ಗಂಡಾನೆ ಇದೆ ಸರ್. 20, 65 ಆನೆಗಳಲ್ಲಿದೆ. 85 ಆನೆ ಇದ್ದವು, ನಾನು ಹೋದಾಗ 65 ಆನೆ ಇತ್ತು. 65 ಆನೆಯಲ್ಲಿ 20 ಆನೆ ಗಂಡಾನೆ, 41 ಆನೆ ಹೆಣ್ಣಾನೆ, 5 ಮರಿಗಳಿದ್ವು. ಸೊ ಅದಕ್ಕೊಂದು ಯೋಜನೆ ಇದೆ, ಅದೊಂದು ಭಾರಿ ಚಂದಾಗಿ ಒಂದು ಯೋಜನೆ ಮಾಡಿದ್ದಾರೆ. ನಾನು ಬರೇ ಕೈನಲ್ಲಿ ಬಂದಿಲ್ಲ, ಅಲ್ಲಿ ಸಾಕಷ್ಟು ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ಬಹುಶಃ ಇವೆಲ್ಲವೂ ಕೂಡ ಇದರಲ್ಲಿ ಚಿತ್ರದಲ್ಲಿದೆ. ನಾನು ಇದು ಶ್ರೀಲಂಕಾ ಮಾದರಿಯ ಒಂದು ಪೇಪರ್ ಕೂಡ ತಂದಿದ್ದೇನೆ. ನಾನು ಹೇಳೋದು ಶ್ರೀಲಂಕಾ ಮಾದರಿ ಇನ್ನೂ ಕೂಡ ನಮ್ಮ ಸರ್ಕಾರ ಇನ್ನೂ ಕೂಡ ಅಧಿಕವಾಗಿ ಆಲೋಚನೆ ಮಾಡಿ ಅದಕ್ಕೆ ಇನ್ನೂ ಹೆಚ್ಚು ಪ್ರಮಾಣದಷ್ಟು ಅನುದಾನ ಕೊಟ್ಟು, ಇಲ್ಲಿ ಭದ್ರಾ ನದಿ ಹರಿಯುತ್ತೆ, ಇಲ್ಲೇ ಒಂದು ಪಕ್ಕದಲ್ಲಿ ಒಂದು 200 ಎಕರೆ, 300 ಎಕರೆ, 500 ಎಕರೆ ಜಾಗನ ನೀವು ಪಡ್ಕೊಳ್ರಿ, ಅಲ್ಲೊಂದು ಕ್ಯಾಂಪ್ ಮಾಡ್ರಿ. ಈ ಪುಂಡಾನೆಗಳು ಅಥವಾ ಹಳ್ಳಿಗಳಿಗೆ ಬಂದಿರೋ ಆನೆಗಳನ್ನ ಅಲ್ಲಿ ತಗೊಂಡೋಗಿ ಸಾಕಿ, ಅದಕ್ಕೆ ಆಹಾರ ಕೊಡಿ, ಪ್ರವಾಸೋದ್ಯಮಕ್ಕೆ ಲಿಂಕ್ ಮಾಡಿ. 15ರಿಂದ 20 ಕೋಟಿ ರೂಪಾಯಿ ಹಣ ಇವತ್ತು ಶ್ರೀಲಂಕಾದ ಪಿನ್ನವೆಲ್ನಲ್ಲಿ ಈ ಹಣ ಸಂಗ್ರಹ ಆಗ್ತಾ ಇದೆ. ನಾನೇ ನನ್ನ ಕುಟುಂಬ ಸಮೇತ ಹೋದ್ವಿ ನಾವು. ಹೋದಾಗ ನಾನು ಸುಮಾರು 9-10 ಸಾವಿರ ರೂಪಾಯಿ ಅಲ್ಲಿಯ ದುಡ್ಡನ್ನ ಕಟ್ಟಿ ಒಳಗಡೆ ಹೋದ್ವಿ. ಅದನ್ನ ನಾನು ಕೇಳಿದೆ, ವರ್ಷಕ್ಕೆ 1.5ರಿಂದ 2 ಲಕ್ಷ ಜನ ಪ್ರವಾಸಿಗರು ಬರ್ತಾರೆ ಅಂತ. ಆ ಪ್ರವಾಸಿಗರ ಬರ್ತಕ್ಕಂಥ ಹಣ ಮತ್ತು 200 ಜನರಿಗೆ ಅಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ. ನಾನು ಹೇಳ್ತೇನೆ, ಯಾಕೆಂದ್ರೆ ಕರ್ನಾಟಕ ಸರ್ಕಾರ ಇದನ್ನ ಕೈ ತಗೋಬಾರ್ದು? ಸಮಸ್ಯೆಗಳು ಒಂದ್ ಕಡೆ ಹೇಳಿದೆ, ಎಸ್, ಅದು ಹೇಳಬೇಕಾಗ್ತದೆ. ನಾನು ಪರಿಹಾರ ಹೇಳೋದು, ನೀವು ಬೇರೆ ಯಾವ ಪರಿಹಾರನೂ ನೀವು ಮಾಡೋದಕ್ಕೆ ನಿಮ್ಮ ಹತ್ರ ಸೂತ್ರಗಳಿಲ್ಲ. ಯಾಕಂದ್ರೆ 6,000 ಆನೆ ಕಾಡಲ್ಲಿದೆ, ಆ ಆನೆಗಳು ಸಮಸ್ಯೆ ಸೃಷ್ಟಿ ಮಾಡ್ತಾ ಇಲ್ಲ, 300 ಆನೆಗಳು ಸೃಷ್ಟಿ ಮಾಡ್ತಾ ಇದ್ದಾವೆ. ಸೃಷ್ಟಿ ಆನೆಗಳನ್ನ ನೀವು ನಿಯಂತ್ರಣ ಮಾಡೋದು ಕಷ್ಟ ಆಗ್ತದೆ. ಈ ತರದೊಂದು ಪ್ರಾಜೆಕ್ಟ್ ಮಾಡಿ, ದೊಡ್ಡ ಪ್ರಾಜೆಕ್ಟ್ ಮಾಡಿ, ಅದರಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ಅದನ್ನ ಸರಿಪಡಿಸಿ. ನಾನು ಎಷ್ಟು ಹೇಳಿದ್ರು ಕೂಡ ಅದು ಒಂದೇ ಇರುತ್ತೆ. ನಮ್ಮಲ್ಲೂ ಕೂಡ ಕ್ಯಾಂಪ್ಗಳಿದಾವೆ. ದುಬಾರೆ ಕ್ಯಾಂಪ್ ಇದೆ, ಸೀಗೋಡ್ನಲ್ಲಿ, ಶಿವಮೊಗ್ಗದಲ್ಲಿ ಸಕ್ಕರೆ ಬೈಲಿದೆ, ಮದ್ದಿಗೋಡಿದೆ, ನಾಗರಹೊಳೆನಲ್ಲಿ 2-3 ಇದೆ, ಈವನ್ ಹಾರಂಗಿನಲ್ಲೂ ಕೂಡ ಒಂದು 5-6 ಆನೆಗಳಿದಾವೆ. ನಮ್ಮಲ್ಲೂ ಕೂಡ ಒಂದು 70, 80, 100 ಆನೆಗಳನ್ನ ಕರ್ನಾಟಕ ಸರ್ಕಾರ ಸಾಕ್ತಾ ಇದೆ. ನಾನು ಹೇಳೋದು, ಈ ತೊಂದರೆ ಕೊಡ್ತಕ್ಕಂಥ ಆನೆಗಳನ್ನ ನೀವು ಈ ತರ ಕ್ಯಾಂಪ್ಗಳಿಗೆ ಸ್ಥಳಾಂತರ ಮಾಡಿ, ಇದಕ್ಕೊಂದು ಯೋಜನೆ ಮಾಡಿ, ನ್ಯೂನ್ಯತೆಗಳಿದ್ರೆ ಹೊಸ ಆಲೋಚನೆ ಮಾಡಿ. ಈ ದಿಕ್ಕಲ್ಲಿ ಅಧಿಕಾರಿಗಳು ಯೋಚನೆ ಮಾಡ್ತಾ ಇಲ್ಲ. ಆನೆ ಮತ್ತು ಮಾನವ ಸಂಘರ್ಷಣ ಜೊತೆಲಿ ಬದುಕಿ ಅಂತಾರೆ. ಅದೇ ಬೆಂಗಳೂರಿಗೆ ಒಂದು ಚಿರತೆ ಬಂದ್ರೆ, ಔಟ್ಸ್ಕಟ್ ಅಲ್ಲಿ ಬಂದ್ರೆ ಏನ್ ಬೊಂಬಡ ಹೊಡಿತಾರೆ, ಟಿವಿ ಏರಿಯಾ ಹೊಡಿತಾರೆ, ಎಲ್ಲ ಬೊಂಬಡ ಹೊಡಿತಾರೆ. ಯಾಕೆ ಚಿರತೆ ಜೊತೆ ನೀವು ಬದುಕಿ ಅಂತ ಯಾಕೆ ಹೇಳ್ತಾ ಇಲ್ಲ? ಹುಲಿ ಜೊತೆ ಬದುಕಿ ಅಂತ ಯಾಕೆ ಹೇಳ್ತಾ ಇಲ್ಲ? ನಾಯಿ ಜೊತೆ ಬದುಕಿ ಅಂತ ಹೇಳ್ತಿಲ್ಲ. ನಾಯಿಯನ್ನ ಸ್ಥಳಾಂತರ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ, ಆದ್ರೆ ಇಲ್ಲಿ ಹೇಳ್ತೀರಾ ನೀವು ಬಾಳೆಹೊನ್ನೂರಿನವರಿಗೆ ಆನೆ ಮತ್ತು ನೀವು ಬದುಕಿ ಜೊತೆಲಿ ಅಂತೀರಾ. ಬದುಕಣ ಕಾಡಂಚಿನಲ್ಲಿ, ಆದ್ರೆ ಕಾಡೇ ಇಲ್ಲಿರ್ತಕ್ಕಂಥ ಹಾಸನ ಜಿಲ್ಲೆಯಲ್ಲಿ ಬಂದು 70-80 ಆನೆ ಕೂತಿದ್ದಲ್ಲ, ಅವಕ್ಕೇನು ಉತ್ತರ ಕೊಡೋದು? ಇವತ್ತು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ, ಕೊಡಗಿನಲ್ಲಿ ಒಂದು 60-70 ಆನೆಗಳು, ಸಕಲೇಶ್ಪುರದಲ್ಲಿ ಒಂದು 80 ಆನೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು 25-30 ಆನೆ, ಈ ಥರದ ಪುಂಡಾನೆಗಳು ಮತ್ತು ತೊಂದರೆ ಕೊಡುವಂಥ ಆನೆಗಳು ಮತ್ತು ಆಹಾರದ ಬದಲಾವಣೆ ಮಾಡ್ಕೊಂಡಂಥ ಆನೆಗಳಿವೆ. ಇವನ್ನ ನೀವು ಸರಿಪಡಿಸಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ನನ್ನ ವಾದ ಇಷ್ಟನೇ. ನಾನು ವರ್ಮಾ ಅವರಿಗೆ ಕೇಳ್ತೀನಿ, ತಾವು ತಮ್ಮ ಆಲೋಚನೆ ದಿಕ್ಕನ್ನು ಸ್ವಲ್ಪ ಬದಲಾಯಿಸಿ. ನಾನು ಹೀಗೆ ಹೇಳ್ತೇನೆ ಅಂತ ತಿಳ್ಕೊಬೇಡಿ. ಯಾರ್ಯಾರು ಮಾತಾಡೋರಿದ್ದಾರೆ, ಸಲಹೆ ಕೊಡೋರಿದ್ದಾರೆ, ಅವರೆಲ್ಲ ಈಗ ಈ ಮಲೆನಾಡಿನಲ್ಲಿ ಬಂದು ಎಲ್ಲಾರು ಒಂದ್ ಕಡೆ ಒಂದು ತೋಟ ತಗೊಂಡು ಕೂತ್ಕೊಳ್ಳಿ. ಆಗ ಮಾತ್ರ ನಿಮ್ಗೆ ಸಮಸ್ಯೆ ಅರಿವಾಗ್ತದೆ. ಇಲ್ಲದೆ ಇದ್ರೆ ಬೆಂಗಳೂರಿನಲ್ಲಿ ಕೂತು ಆಲೋಚನೆ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆ ಇದು ಸಿಕ್ಕಲ್ಲ. ಯಾಕೆಂದ್ರೆ ನೀವು ದಿನ ತೋಟಕ್ಕೆ ಹೋಗ್ಲೇಬೇಕು. ತೋಟಕ್ಕೆ ಹೋಗ್ಬೇಕಾದ್ರೆ ಹೇಗೆ ಕೆಲಸ ಮಾಡ್ತಿದ್ದಾರೆ, ಬಾಳೆಹೊನ್ನೂರಿನ ಈ ರಿಸರ್ಚರ್ ಕೇಳಿ ಅವ್ರು ಹೇಗೆ ಕಾಫಿ ಕುಯ್ತಾ ಇದ್ದಾರೆ, ಹೇಗೆ ಗೊಬ್ಬರ ಹಾಕ್ತಾ ಇದ್ದಾರೆ, ಹೇಗೆ ಅವರ ತೋಟಕ್ಕೆ ಆಳುಗಳು ಹೋಗ್ತಾ ಇದ್ದಾರೆ, ಇದು ಒಂಚೂರು ನೀವು ತಿಳ್ಕೊಂಡ್ರೆ ಸಾಕು. ದೊಡ್ಡ ಸಮಸ್ಯೆ ಇದೆ, ಗಂಭೀರವಾದ ಸಮಸ್ಯೆ. ಇದನ್ನ ನೀವು ಸೀರಿಯಸ್ ಆಗಿ ತಗೊಳ್ಳಿ. ನಾನು ಈಗಾಗಲೇ ರಾಜ್ಯ ಸರ್ಕಾರದ ಜೊತೆ ಮಾತಾಡಿದ್ದೇನೆ, ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಸಚಿವರ ಜೊತೆ ಮಾತಾಡಿದ್ವಿ. ಈಗ ತಾನೇ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ನಾನು ಕುಮಾರಸ್ವಾಮಿ ಬಗ್ಗೆ ವಿಶೇಷವಾಗಿ ಹೇಳ್ತೇನೆ, ಅವರು ಒಬ್ಬ ನಮ್ಮ ಭಾಗದ ಸಮಸ್ಯೆನ ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ಮುಖ್ಯಮಂತ್ರಿಯಾಗಿದ್ದಾಗ ಒಂದು ಪರಿಹಾರವನ್ನು ಕೂಡ ಕಂಡುಹಿಡಿದಿದ್ರು, ಜಾಮದಾರ್ ಸಮಿತಿ ಮಾಡಿ. ಅದು ಅಧಿಕಾರ ಹೋದ ನಂತರ ಅದು ಬಿಟ್ಟು ಹೋಗಿದೆ. ಅವ್ರ ಗಮನಕ್ಕೂ ತರ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಇಲ್ಲಿ ಅಡ್ಡಿ ಆಗ್ತದೆ, ಅದರ ಸಹಾಯ ಬೇಕು. ಸುಪ್ರೀಂ ಕೋರ್ಟ್ಗಳು ನಮ್ಗೆ ಅಡ್ಡಿ ಆಗ್ತವೆ, ಅದಕ್ಕೆ ಆಲೋಚನೆ ಮಾಡಬೇಕು. ಅನೇಕ ಸಮಸ್ಯೆಗಳಿದೆ, ತಜ್ಞರಿದ್ದಾರೆ ಮಾಡಿ. ನಾವು ಅಸಹಾಯಕರು, ನಮ್ಮ ಕೈಲಿ ಹೇಳ್ಕೊಳ್ಳೋದು ಬಿಟ್ಟರೆ ನಮ್ಗೆ ಏನ್ ಮಾಡೋಕ್ಕಾಗಲ್ಲ. ನಮ್ಮಿಂದ ಏನ್ ಸಹಕಾರ ಬೇಕು ನಾವು ಕೊಡ್ತೀವಿ. ಭಾರಿ ದೊಡ್ಡ ಸಮಸ್ಯೆನಲ್ಲಿ ಈ ಭಾಗದ ಪಶ್ಚಿಮ ಘಟ್ಟದ ಜನ ಇದ್ದಾರೆ ಅನ್ನೋದನ್ನ ನೆನ್ಪಿಟ್ಕೊಂಡು ಆನೆಗೆ ಪರಿಹಾರ ಶ್ರೀಲಂಕಾ ಮಾದರಿಯ ಕ್ಯಾಂಪ್ಗಳು, ಅದು ಅದರಲ್ಲಿರೋ ದೋಷ ಇದ್ರೆ ಸರಿಪಡಿಸಿ ಆನೆಗಳನ್ನ ಅಲ್ಲಿಗೆ ಹಾಕಿ ನಮ್ಮನ್ನ ಮುಕ್ತ ಮಾಡಿ ಅನ್ನೋದು ಕೇಳ್ಕೊಳ್ತಾ, ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಂತ ಕಾಫಿ ಬೋರ್ಡ್ ಮಂಡಳಿಯ ಅಧ್ಯಕ್ಷರು ಮತ್ತು ಅಧಿಕಾರಿಗಳಿಗೆ ನಾನು ವಂದಿಸ್ತೇನೆ. ದಯಮಾಡಿ ಇದನ್ನ ಸೀರಿಯಸ್ ಆಗಿ ತಗೊಂಡು, ನಾವು ಈಗ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ, ಒಂದು ನಿಯೋಗ, ಜನಪ್ರತಿನಿಧಿಗಳು ಒಳಗೊಂಡಂತ ಒಂದು ನಿಯೋಗ, ಚಳುವಳಿಗಾರರು, ಬೆಳೆಗಾರರ ನಿಯೋಗನ ಮತ್ತೆ ಶ್ರೀಲಂಕಾ ಇರ್ಬೋದು ಅಥವಾ ಬೇರೆ ದೇಶಗಳಿದಾವೆ ಆನೆ ಇರ್ತಕ್ಕಂಥ ದೇಶಗಳು, ಅಲ್ಲಿಗೆ ನೀವು ಕರ್ಕೊಂಡು ಹೋಗಿ ನಿಮಗೆ ನಿಜಕ್ಕೂ ಮನಸ್ಸಿದ್ರೆ ಇದಕ್ಕೆ ಪರಿಹಾರನ ಕಂಡುಹಿಡಿಬೇಕು ಅಂತ ಹೇಳಿ ನಾನು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
Thank you very much H.M. ವಿಶ್ವನಾಥಣ್ಣ. ಆನೆ ಥರ.